ಕೆಲವರು ಶ್ರೀಮಂತರಾಗಿ ಹುಟ್ಟಿದರೆ ಇನ್ನು ಕೆಲವರು ಬಡವರಾಗಿ ಹುಟ್ಟುವುದೇಕೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಕೆಲವರು ಸುಲಭವಾಗಿ ಯಶಸ್ಸನ್ನು ಸಾಧಿಸುತ್ತಾರೆ, ಇನ್ನು ಕೆಲವರು ಕಷ್ಟಪಟ್ಟು ಕೆಲಸ ಮಾಡಿದರೂ ಯಶಸ್ಸನ್ನು ಗಳಿಸುವುದಿಲ್ಲ. ಇದಕ್ಕೆ ಉತ್ತರವು ಆಳವಾದ ಸತ್ಯದಲ್ಲಿದೆ. ಇದನ್ನು ಗೌತಮ ಬುದ್ಧನ ಪ್ರಬಲ ಕಥೆಯ ಮೂಲಕ ಸುಂದರವಾಗಿ ವಿವರಿಸಲಾಗಿದೆ. ಆದ್ದರಿಂದ ಈ ಸತ್ಯವನ್ನು ಸಂಪೂರ್ಣವಾಗಿ ಅರ್ಥಮಾಡಿಕೊಳ್ಳಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಒಂದು ಸಣ್ಣ ಹಳ್ಳಿಯಲ್ಲಿ ಒಬ್ಬ ಬಡಭಿಕ್ಷುಕ ವಾಸಿಸುತ್ತಿದ್ದ. ಅವನಿಗೆ ಸ್ವಂತ ಎಂದು ಕರೆಯಲು ಯಾರೂ ಇರಲಿಲ್ಲ ಮತ್ತು ಇತರರಿಂದ ನಾಣ್ಯಗಳು ಮತ್ತು ಆಹಾರವನ್ನು ಬೇಡಿಕೊಂಡು ಅವನು ತನ್ನ ಜೀವನವನ್ನು ಸಾಗಿಸುತ್ತಿದ್ದನು. ಕೆಲವು ದಿನ ಜನರು ಅವನಿಗೆ ಏನನ್ನಾದರೂ ಕೊಡುತ್ತಿದ್ದರು, ಇನ್ನು ಕೆಲವು ದಿನ ಅವನಿಗೆ ಏನೂ ಸಿಗುತ್ತಿರಲಿಲ್ಲ. ಅವನು ತನ್ನ ಜೀವನದ ಬಗ್ಗೆ ತೀವ್ರವಾಗಿ ಅಸಮಾಧಾನಗೊಂಡಿದ್ದನು ಮತ್ತು ಆಗಾಗ್ಗೆ ತನ್ನ ಅದೃಷ್ಟವನ್ನು ಮತ್ತು ತನ್ನನ್ನು ತುಂಬಾ ಬಡವ ಮತ್ತು ಅಸಹಾಯಕನನ್ನಾಗಿ ಮಾಡಿದ್ದಕ್ಕಾಗಿ ಆ ದೇವರನ್ನು ಶಪಿಸುತ್ತಿದ್ದನು. ಒಂದು ದಿನ ಭಿಕ್ಷುಕನಿಗೆ ಗೌತಮ ಬುದ್ಧ ಹಳ್ಳಿಗೆ ಬಂದಿದ್ದಾನೆಂದು ತಿಳಿಯಿತು. ಕುತೂಹಲದಿಂದ ಅವನು ಬುದ್ಧನ ವಿಶ್ರಾಂತಿ ಸ್ಥಳಕ್ಕೆ ಹೋಗುವ ದಾರಿಯಲ್ಲಿ ಕುಳಿತನು. ಜನರು ಬುದ್ಧನನ್ನು ಭೇಟಿಯಾಗಲು ಹೋಗುವುದನ್ನು ನೋಡುತ್ತಿದ್ದನು. ಆಗ ಅವನು ವಿಚಿತ್ರವಾದ ಸಂಗತಿಯನ್ನು ಗಮನಿಸಿದನು. ಅವರು ಬುದ್ಧನನ್ನು ಭೇಟಿಯಾಗಲು ಹೋಗುವಾಗ ಅವರು ದುಃಖದಿಂದ ಇರುತ್ತಿದ್ದರು. ಬುದ್ಧನನ್ನು ಭೇಟಿ ಮಾಡಿ ಹಿಂದಿರುಗಬೇಕಾದರೆ ಅವರ ಮುಖ ಶಾಂತಿ ಮತ್ತು ಸಂತೋಷದಿಂದ ತುಂಬಿರುತ್ತಿತ್ತು. ಇದನ್ನು ಗಮನಿಸಿದ ಭಿಕ್ಷುಕನಿಗೆ, ನಾನೂ ಒಮ್ಮೆ ಬುದ್ಧನೊಂದಿಗೆ ನನ್ನ ಸಮಸ್ಯೆಗಳನ್ನು ಏಕೆ ಹಂಚಿಕೊಳ್ಳಬಾರದು ಎಂದು ಅನಿಸಿತು. ಹಾಗಾಗಿ ಒಂದು ದಿನ ಅವನು ಕೊನೆಗೂ ಧೈರ್ಯ ತಂದು ಬುದ್ಧನನ್ನು ಭೇಟಿಯಾಗಲು ಹೋದನು. ಅವನು ಬಂದಾಗ ಬುದ್ಧನು ಒಂದು ಮರದ ಕೆಳಗೆ ಶಾಂತವಾಗಿ ಕುಳಿತಿರುವುದನ್ನು ಅವನು ನೋಡಿದನು. ಅವನ ಮುಂದೆ ಜನರ ಸಾಲು ನಿಂತಿತ್ತು. ಪ್ರತಿಯೊಬ್ಬರೂ ತಮ್ಮ ಕಳವಳಗಳನ್ನು ಹಂಚಿಕೊಳ್ಳುತ್ತಿದ್ದರು. ಬುದ್ಧನು ತಾಳ್ಮೆಯಿಂದ ಎಲ್ಲವನ್ನೂ ಆಲಿಸಿ ಪ್ರತಿಯೊಬ್ಬರ ಮಾತಿಗೂ ಉತ್ತರಿಸುತ್ತಿದ್ದನು. ಭಿಕ್ಷುಕನ ಸರದಿ ಬಂದಾಗ ಅವನು ನಮಸ್ಕರಿಸಿ ಕೇಳಿದನು, ಪ್ರಭು, ಈ ಹಳ್ಳಿಯಲ್ಲಿ ಬಹುತೇಕ ಎಲ್ಲರೂ ಸಂತೋಷ ಮತ್ತು ಸಮೃದ್ಧರಾಗಿದ್ದಾರೆ. ಎಲ್ಲರಿಗೂ ಊಟ ಮಾಡಲು ಮತ್ತು ಚೆನ್ನಾಗಿ ಬದುಕಲು ಸಾಕಷ್ಟು ಇದೆ. ಆದರೆ ನಾನೇಕೆ ಬಡವನಾಗಿದ್ದೇನೆ? ದೇವರು ನನಗೆ ಇಷ್ಟೊಂದು ದುಃಖಕರ ಜೀವನವನ್ನು ಏಕೆ ಕೊಟ್ಟಿದ್ದಾನೆ? ನಾನು ಏನೋ ತಪ್ಪು ಮಾಡಿದ್ದೇನೆ ಎಂದು ಕೇಳಿದನು. ಬುದ್ಧನು ಅವನನ್ನು ಕರುಣೆಯಿಂದ ನೋಡಿದನು. ನನ್ನ ಸ್ನೇಹಿತ, ನೀನು ನಿನ್ನ ಜೀವನದಲ್ಲಿ ಯಾರಿಗೂ ಏನನ್ನೂ ನೀಡದ ಕಾರಣ ನೀನು ಬಡವನಾಗಿಯೇ ಉಳಿದಿರುವೆ ಎಂದು ಉತ್ತರಿಸಿದನು. ಭಿಕ್ಷುಕನು ಆಘಾತಕ್ಕೊಳಗಾದನು. ದೇವರೇ, ನೀನು ನನ್ನನ್ನು ಅಪಹಾಸ್ಯ ಮಾಡುತ್ತಿದ್ದೀಯಾ? ನನ್ನನ್ನು ನೋಡು, ನಾನು ಭಿಕ್ಷುಕ ಎಂದು ಹೇಳುತ್ತಾ ಅವನು ತನ್ನ ಖಾಲಿ ಕೈಗಳನ್ನು ಮುಂದೆ ಚಾಚಿದನು. ನನ್ನ ಬಳಿ ನೀಡಲು ಏನೂ ಇಲ್ಲ. ನನ್ನಲ್ಲಿ ಏನೂ ಇಲ್ಲದಿರುವಾಗ ನಾನು ಇತರರಿಗೆ ಏನನ್ನಾದರೂ ಹೇಗೆ ನೀಡಲಿ ಎಂದು ಕೇಳಿದನು. ಬುದ್ಧನು ಮೃದುವಾಗಿ ಮುಗುಳ್ನಕ್ಕನು. ನನ್ನ ಪ್ರಿಯ ಸ್ನೇಹಿತನೇ, ನೀನು ಅಜ್ಞಾನಿ. ನಿನ್ನ ಬಳಿ ಇತರರಿಗೆ ನೀಡಲು ಹಲವು ವಿಷಯಗಳಿವೆ, ಆದರೆ ನೀನು ಅದನ್ನು ಎಂದಿಗೂ ಅರಿತುಕೊಂಡಿಲ್ಲ ಎಂದು ಹೇಳಿದನು. ಭಿಕ್ಷುಕನು ಗೊಂದಲಕ್ಕೊಳಗಾದನು. ಇದನ್ನು ಗಮನಿಸಿದ ಬುದ್ಧನು ತನ್ನ ಮಾತನ್ನು ಮುಂದುವರಿಸಿದನು.
ನೋಡು, ನಿನ್ನಲ್ಲಿ ನಗುವಿದೆ. ನೀನು ನಗುತ್ತಾ ಇತರರನ್ನು ನಗಿಸಬಲ್ಲೆ. ಆ ನಗು ಯಾರಿಗಾದರೂ ಭರವಸೆಯನ್ನು ನೀಡಬಹುದು. ನಿನಗೆ ಬಾಯಿಯಿದೆ. ನೀನು ಸಿಹಿ ಮತ್ತು ದಯೆಯ ಮಾತುಗಳನ್ನು ಮಾತನಾಡಬಲ್ಲೆ ಮತ್ತು ಇನ್ನೊಬ್ಬರ ಹೃದಯವನ್ನು ಹಗುರಗೊಳಿಸಬಲ್ಲೆ. ನೀನು ನಿನ್ನ ಮಾತುಗಳಿಂದ ಇತರರನ್ನು ಪ್ರೇರೇಪಿಸಬಹುದು, ಹೊಗಳಬಹುದು ಮತ್ತು ಪ್ರೋತ್ಸಾಹಿಸಬಹುದು. ನಿನಗೆ ಕಣ್ಣುಗಳಿವೆ. ನೀನು ಇತರರನ್ನು ಕರುಣೆ ಮತ್ತು ದಯೆಯಿಂದ ನೋಡಬಹುದು ಮತ್ತು ಪ್ರೀತಿಯನ್ನು ಹರಡಬಹುದು. ನಿನಗೆ ಎರಡು ಕೈಗಳಿವೆ. ಅವುಗಳಿಂದ ಅಗತ್ಯವಿರುವವರಿಗೆ ಸಹಾಯ ಮಾಡಲು ನೀನು ನಿನ್ನ ಶ್ರಮವನ್ನು ಬಳಸಬಹುದು. ಈ ನಾಲ್ಕು ವಿಷಯಗಳನ್ನು ಹೊಂದಿರುವ ಯಾರೇ ಆದರೂ ಎಂದಿಗೂ ಬಡವರಾಗಿರಲು ಸಾಧ್ಯವಿಲ್ಲ. ಅದು ಕೇವಲ ಭ್ರಮೆ ಮತ್ತು ನೀನು ಈ ಭ್ರಮೆಯನ್ನು ಬಿಡಬೇಕು. ನಿನ್ನ ಮನಸ್ಸಿನಲ್ಲಿ ಬಡತನದ ಭಾವನೆ ಬೆಳೆಯಲು ಎಂದಿಗೂ ಬಿಡಬೇಡ. ಒಮ್ಮೆ ಕೊರತೆಯ ಭಾವನೆ ಒಳಗಿನಿಂದ ಹೋದ ನಂತರ ಬಡತನವು ಹೊರಗಿನಿಂದಲೂ ಮಾಯವಾಗುತ್ತದೆ ಎಂದು buddha ನು ಹೇಳಿದನು. ಈ ಬುದ್ಧಿವಂತಿಕೆಯ ಮಾತುಗಳನ್ನು ಕೇಳಿ ಭಿಕ್ಷುಕನ ಮುಖವು ಸಾಕ್ಷಾತ್ಕಾರದಿಂದ ಬೆಳಗಿತು. ಅವನು buddha ನ ಸಂದೇಶವನ್ನು ಹೃದಯಕ್ಕೆ ತೆಗೆದುಕೊಂಡು ಅದನ್ನು ತನ್ನ ದೈನಂದಿನ ಜೀವನದಲ್ಲಿ ಅಭ್ಯಾಸ ಮಾಡಲು ಪ್ರಾರಂಭಿಸಿದನು. ಅವನು ಸಾಧ್ಯವಾದಷ್ಟು ಸಣ್ಣ ರೀತಿಯಲ್ಲಿ ಇತರರಿಗೆ ಸಹಾಯ ಮಾಡಲು ಪ್ರಾರಂಭಿಸಿದನು. ದಯೆಯ ಮಾತುಗಳನ್ನು ಆಡುವುದು, ಸಹಾಯ ಹಸ್ತ ನೀಡುವುದು ಅಥವಾ ಕೇವಲ ಒಂದು ನಗುವನ್ನು ಹಂಚಿಕೊಳ್ಳುವುದು. ಅವನ ಮನೋಭಾವದಲ್ಲಿನ ಬದಲಾವಣೆಯನ್ನು ನೋಡಿ ಜನರೂ ಸಹ ಅವನನ್ನು ಹೆಚ್ಚು ಬೆಂಬಲಿಸಲು ಪ್ರಾರಂಭಿಸಿದರು. ಅವರು ಅವನಿಗೆ ಸ್ವಇಚ್ಛೆಯಿಂದ ಸಹಾಯವನ್ನು ನೀಡಿದರು. ಕ್ರಮೇಣ ಅವನ ಬಡತನ ಕಡಿಮೆಯಾಗಲು ಪ್ರಾರಂಭಿಸಿತು ಮತ್ತು ಅವನು ಮತ್ತೆ ಎಂದಿಗೂ ದುಃಖಿತನಾಗಿರಲಿಲ್ಲ. ಸ್ನೇಹಿತರೆ, ಈ ವಿಡಿಯೋವನ್ನು ಮುಂದುವರಿಸುವ ಮೊದಲು ನಿಮ್ಮಲ್ಲೊಂದು ವಿನಂತಿ. ನೀವು ನಮ್ಮ ವಿಡಿಯೋಗಳನ್ನು ಆನಂದಿಸುತ್ತಿದ್ದರೆ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೆ ನಮ್ಮ ವಿಡಿಯೋಗಳನ್ನು ವೀಕ್ಷಿಸುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ ನಮಗೆ ಇನ್ನಷ್ಟು ಪ್ರೋತ್ಸಾಹವನ್ನು ನೀಡುತ್ತದೆ. ನಿಮ್ಮ ಬೆಂಬಲವೇ ನಮಗೆ ದೊಡ್ಡ ಶಕ್ತಿ. ಈಗ ವಿಡಿಯೋವನ್ನು ಮುಂದುವರಿಸೋಣ. ನಾವು ನಮ್ಮ ಸುತ್ತಲಿನ ಸಮಾಜವನ್ನು ಗಮನಿಸಿದಾಗ ಕೆಲವೊಮ್ಮೆ ನಮಗೆ ಆಶ್ಚರ್ಯವಾಗುತ್ತದೆ. ಕೆಲವರು ಶ್ರೀಮಂತರಾಗಿ ಹುಟ್ಟುತ್ತಾರೆ. ಎಷ್ಟೇ ಕಷ್ಟಪಟ್ಟರೂ ಸಹ ಇತರರು ಬಡವರಾಗಿಯೇ ಇರುತ್ತಾರೆ. ಇದಕ್ಕೆ ಉತ್ತರವು ಅದೃಷ್ಟವಲ್ಲ, ಬದಲಾಗಿ ನಾವು ಮಾಡುವ ಕರ್ಮದಲ್ಲಿದೆ. ನಾವು ಏನೇ ಕೊಟ್ಟರೂ ಅದು ಬೇಗ ಅಥವಾ ನಿಧಾನವಾಗಿ ನಮ್ಮ ಬಳಿಯೇ ಹಿಂತಿರುಗುತ್ತದೆ. ಕೆಲವೊಮ್ಮೆ ಈ ಜನ್ಮದಲ್ಲಿ, ಕೆಲವೊಮ್ಮೆ ಮುಂದಿನ ಜನ್ಮದಲ್ಲಿ. ಈ ಜನ್ಮದಲ್ಲಿ ಯಾರಾದರೂ ಶ್ರೀಮಂತರಾಗಿ ಜನಿಸಿದ್ದರೆ ಬಹುಶಃ ಹಿಂದಿನ ಜನ್ಮದಲ್ಲಿ ಅವರು ಉದಾರವಾಗಿ ದಾನ ಮಾಡಿರಬಹುದು, ಇತರರಿಗೆ ಸಹಾಯ ಮಾಡಿರಬಹುದು ಮತ್ತು ದಯೆಯನ್ನು ಹರಡಿರಬಹುದು. ಮತ್ತೊಂದೆಡೆ ಬಡವರಾಗಿ ಜನಿಸಿದವರು ತಮ್ಮ ಹಿಂದಿನ ಜನ್ಮದಲ್ಲಿ ಹೆಚ್ಚಾಗಿ ಯಾರಿಗೂ ಸಹಾಯ ಮಾಡದೇ ಇದ್ದವರಾಗಿರಬಹುದು. ಆದ್ದರಿಂದ ಭರವಸೆಯ ಅಗತ್ಯವಿರುವ ಯಾರಿಗಾದರೂ ದಯೆಯಿಂದ ಮಾತನಾಡಿ. ಅಗತ್ಯವಿರುವ ಯಾರಿಗಾದರೂ ಸಹಾಯಹಸ್ತ ಚಾಚಿ. ನೋವಿನಲ್ಲಿರುವವರಿಗೆ ಸಹಾನುಭೂತಿ ತೋರಿಸಿ. ಜೀವನದಲ್ಲಿ ಸೋತವರಿಗೆ ನೀವು ಪ್ರೇರೇಪಿಸಿ. ನಾವು ಈ ವಿಷಯಗಳನ್ನು ಪ್ರಾಮಾಣಿಕವಾಗಿ ನೀಡಿದಾಗ ನಾವು ಎಂದಿಗೂ ಊಹಿಸದ ರೀತಿಯಲ್ಲಿ ಜಗತ್ತೇ ನಮಗೆ ಸಹಾಯ ಮಾಡಲು ಪ್ರಾರಂಭಿಸುತ್ತದೆ. ಇದು ಕೇವಲ ಹಣದ ಬಗ್ಗೆ ಅಲ್ಲ, ನೀವು ಭರವಸೆ ನೀಡಿದರೆ ಜೀವನವು ನಿಮಗೆ ಭರವಸೆಯನ್ನು ತರುತ್ತದೆ. ನೀವು ಯಾರೊಬ್ಬರ ಕಣ್ಣೀರನ್ನು ಒರೆಸಿದರೆ ನಿಮಗೆ ಹೆಚ್ಚು ಅಗತ್ಯವಿರುವಾಗ ನಿಮ್ಮ ಕಣ್ಣೀರನ್ನು ಒರೆಸುವವರು ಯಾರಾದರೂ ಇರುತ್ತಾರೆ. ನೀವು ಯಾರೊಬ್ಬರ ನೋವನ್ನು ಕಡಿಮೆ ಮಾಡಿದರೆ ನಿಮ್ಮ ಸಮಸ್ಯೆಗಳು ಮಾಯವಾಗಲು ಪ್ರಾರಂಭಿಸುತ್ತವೆ. ಆದ್ದರಿಂದ ನೀವು ಬಡವರಾಗಿದ್ದರೆ ಅಥವಾ ವಿಫಲರಾಗಿದ್ದರೆ ಪವಾಡಕ್ಕಾಗಿ ಕಾಯಬೇಡಿ. ನಿಮ್ಮ ಸಮಯ, ನಿಮ್ಮ ಮಾತುಗಳು, ನಿಮ್ಮ ಪ್ರಯತ್ನಗಳು, ನಿಮ್ಮ ನಗುವನ್ನೇ ಅವಶ್ಯಕತೆ ಇದ್ದವರಿಗೆ ನೀಡಲು ಪ್ರಾರಂಭಿಸಿ. ಏಕೆಂದರೆ ಇತರರ ಜೀವನವನ್ನು ಬೆಳಗಿಸುವವರು ಎಂದಿಗೂ ಹೆಚ್ಚು ಕಾಲ ಕತ್ತಲೆಯಲ್ಲಿ ಉಳಿಯುವುದಿಲ್ಲ. ಮತ್ತು ಅದೇ ಶ್ರೀಮಂತರಾಗುವ ನಿಜವಾದ ರಹಸ್ಯ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಮತ್ತು ಅದು ನಿಮ್ಮ ಜೀವನಕ್ಕೆ ಮೌಲ್ಯವನ್ನು ಸೇರಿಸಿದೆ ಎಂದು ನೀವು ಭಾವಿಸಿದರೆ, ಒಂದು ಸಣ್ಣ ದೇಣಿಗೆಯೊಂದಿಗೆ ನಮಗೆ ಬೆಂಬಲವನ್ನು ಸೂಚಿಸಿ. ನೀವು ನೀಡುವ ಒಂದು ರೂಪಾಯಿಯೂ ಸಹ ನಿಮಗಾಗಿ ಹೆಚ್ಚು ಅರ್ಥಪೂರ್ಣ ವಿಷಯವನ್ನು ರಚಿಸಲು ನಮಗೆ ಸಹಾಯ ಮಾಡುತ್ತದೆ. ನಿಮ್ಮ ಪ್ರೀತಿ ಮತ್ತು ಬೆಂಬಲಕ್ಕೆ ಧನ್ಯವಾದಗಳು.